ಜಗತ್ಕ ಗುರುಗಳು ಎನಿಸ್ಕೊಂಡವ್ರು. ಏನು ಹೇಳ್ತಾರಪ್ಪ ಅಂತಂದ್ರ ಏನು ವಜನ ಹೇಳಿಲ್ಲ. ವಜನ ಅಂತಂದ್ರೆ ಏನ್ರಿ, ಬಾಯಿದಿಂದ ಬಾಯಿಗೆ ದಗದ ಹಚ್ಚಿರಿ, ಬಾಯಿಗೆ ದಗದ ಹಚ್ಚಿರಿ, ನಾಮಸ್ಮರಣೆ ಮಾಡಕ್ ಹಚ್ಚಿರಿ, ಬಾಯಿಗೆ ಅದನ್ನ ಇದನ್ನ ಮಾತಾಡಕ್ ಹಚ್ಚಬೇಡ್ರಿ. ಒಟ್ಟು ನಾಮಸ್ಮರಣೆ ಬಿಟ್ಟು ಮತ್ತೊಂದು ಅದಕ್ಕೆ ಏನೂ ಹಚ್ಚಬೇಡ್ರಿ. ಯಾಕಪ್ಪ ಅಂತಂದ್ರೆ ಮಾನವ ಜನ್ಮ ಜನ್ಮ ಸಿಗುದ ದುರ್ಲಭ ಐತಿ. ಸಿಕ್ಕಾಗಿದ್ದನ್ನ ನಾವು ದೌಡ್ ಸಟ್ನ ಉಪಯೋಗ ಮಾಡಬೇಕು. ಯಾಕಪ್ಪ ಅಂದ್ರೆ ಮಹಾತ್ಮರು ಎಷ್ಟು ಕಳವಳದಿಂದ ಹೇಳ್ತಾರೆ ನೋಡ್ರಿ. ನಾಮ್ಗೆ ತಾವು ಊಟ ಊಟಿ ಹೊಯ್ಯ ಸಂಸಾರ ಚತುಟಿ ಐಶ ಲಾಭ ಬಾಂಧ ಘಾಟಿ ವಿಠಲ ಪಾಯ ಪಡೋ ಮಿಟಿ. ಬಾಯಿಗೆ ತೆಗೆದು ಬೇಕಿರಲ್ಲ ನಾಮಸ್ಮರಣೆ. ಶರೀರ ಕೆಲಸ ಮಾಡ್ತೈತಿ, ಶರೀರ ಕೆಲಸ ಮಾಡ್ತೈತಿ. ಬಾಯಿ ಏನ್ ಮಾಡ್ತೈತಿ? ಬಾಯಿಗೆ ಬೇಕ ಬೇಡ್ರಿ ತೆಗದ. ರಾಜು ಮಹಾರಾಜ ಬಾಯಿಗೆ ತೆಗೆದು ಬೇಕ ಬೇಡ್ರಿ. ಹಾ, ಅದನ್ನ ಇದನ್ನ ಹಚ್ಚಬೇಡಪ್ಪ. ಹಾಗ್ಲಾತು ಕುಂಬ್ಳಾತ್ ಲಟ್ಟಾತು ಹುಟ್ಟಾತು ಇಂಥವೆಲ್ಲ ಹಚ್ಚಬೇಡ್ರಿ ಬಾಯಿಗೆ. ಯಾಕಪ್ಪ ಇದ್ದು ಆಯುಷ್ಯ ತ್ವಾಡೆ ಅದಾವ. ಅಲ್ಪ ಆಯುಷ್ಯ ಮಾನವ ದೇಹ ಶತಗಣಲೆ ತೆರ ರಾತ ಕಾಯಿ ಮಧ್ಯೆ ಬಾಲ್ಯತೆ ಪೀಡ ರೋಗ ಕಾಯಿ ಬಸನಾಶಿವ್ರು ಲೇತಪ್ಪ ಈಗ ಅಂದ್ರ ಮಹಾತ್ಮರು ಹೇಳ್ತಾರೆ ಇಲ್ಲಿ, ಇದ್ದ ಆಯುಷ್ಯ ಜಾಯ್ಕೆ ಮಾಡಪ್ಪ, ಆಯುಷ್ಯ ಹಾಳು ಮಾಡಬೇಡ ಅಪ್ಪ ಕೊಡ್ರ ಅಂತ ಹೇಳ್ತಾರ್ರಿ ಮಹಾತ್ಮರು. ಜಗತ್ಕ ಗುರುಗಳಾದಂಥ ತುಕೋಬ್ರಾಯರು ಎಷ್ಟು ಕಳವಳದಿಂದ ಹೇಳ್ತಾರ. ಮಾನವ ಜನ್ಮ ತಗೊಂಡ್ ಬಂದವ್ರಿಗೆಲ್ಲ, ಒಬ್ರು ಇಬ್ರು ಅಲ್ಲ, ಅವ್ರಿಗೆ ಇವ್ರಿಗೆ ಅಷ್ಟ ಅಲ್ಲ, ಎಲ್ಲರಿಗೂ ಹೆಣ್ಣು ಮಕ್ಕಳ ಗಂಡು ಮಕ್ಕಳ ಯಾವ ಜಾತಿ ಎನಿಸಿಲ್ಲ ಅವರ, ಎಲ್ಲರಿಗೂ ನಾಮಸ್ಮರಣೆ ಮಾಡ್ರಪ್ಪ. ನಾಮಸ್ಮರಣೆ ಅಂತಾರ ನೋಡ್ರಿ, ಮುಸಲ್ರಾಮ ನಾಮಸ್ಮರಣೆ ಮಾಡ್ಬೇಕಂತೇಳಿ ರಗಡ ಓಡಾಡ್ದ. ಆದ್ರ ಗುರುವಿನ ಮಗ ಆಗ್ಬೇಕು. ಗುರುವಿನ ಮಗ ಆದ್ರ ನಾಮಸ್ಮರಣೆ ಗಡವಾಕೈತಿ. ಕಬೀರ್ದಾಸ್ ಅಂತೇಳಿದ್ದ. ಕಬೀರ್ದಾಸ ಅವ ಗುರು ಇದ್ದಿರ್ಕಿಲ್ಲ. ಗುರುವಿನ ಮಾಡ್ಕೊಳಕ ಕಾಶಿ ತಕ ಕಾಶಿಗೆ ಇದ್ದು ಹೋದ್ರ ಅವ್ರು, ನಮಗ ದರ್ಶನ ಕೊಡ್ರಿ, ನಿಮ್ಮ ದರ್ಶನದಿಂದ ನಾವು ನಾಮಸ್ ನಿಮ್ಮ ಪಾಲನ್ ನಾವು ಪಾ ಇದನ್ನ ಮಾಡ್ತೀವಿ ಅಂತ ಹೇಳ ಹೇಳೋಣ. ಇಲ್ಲಪ್ಪ, ನಿನ್ನ ಕೊಡಾಕ್ ಬರೋದಿಲ್ಲ, ಧರ್ಮಕ್ಕೆ ಹಾನಿ ಆಕತಿ, ನೀನು ಕೊಡಾಕ್ ಬರೋದಿಲ್ಲ ಅಂತಂದ. ಯಾವ್ರ ಗುರುಗಳಂದ್ರ ಗುರುಗಳಂದ್ರು ಆತ ಶಿಷ್ಯರೆಲ್ಲ ತೆಗೆದ ಹೊರಗೆ ಹಾಕಿರ. ತೆಗೆದ ಹೊರಗೆ ಹಾಕಿರು, ನಿನ್ನ ಕೊಡಾಕ್ ಬರೋದಿಲ್ಲ ನಡಿಪ್ಪ. ಮುಸಲ್ರಾಮ ಅವ, ನಿನ್ ಕೊಡಾಕ್ ಬರೋದಿಲ್ಲ ನಡಿ ಅಂತಂದ್ರ. ಆದ್ರೂ ಮತ್ತು ಒಂದ್ ದಿವಸ ಎರಡು ದಿವಸ ನೋಡಿದವ. ಮೂರನೇ ದಿವ್ಸಕ್ಕೆ ಅವನ್ನ ಬಡದ ಕರ್ನ ಕಳ್ಸ್ಯಾರ ಶಿಷ್ಯ ಮಕ್ಕಳು. ತಲೆ ತಲೆ ಬಡದ್ರು.
ನೋಡ್ರಿ, ಗುರುವಿನ ಮಗ ಆಗ್ಬೇಕಾರ ಬಡಿಸ್ಕೊಂಡ ಗುರುವಿನ ಮಗ ಆದ. ಮತ್ತಿನ್ ನಾವು ತಗೋಬೇಕು ಹಂಗ ಆ ದರ್ಶನ ಗುರುಗಳ್ದ ಅಂತೇಳಿ ಭಾಳ ಅವನ ಹಠ ಹೋಗಿ ಆದ. ಹಠ ಅಂದ್ರೆ ಇನ್ನು ನಾವು ಗುರುಗಳು ಎಲ್ಲಿ ಜಳಕ್ ಹೋಗ್ತಾರ ಅಲ್ಲೇ ನಾವು ಇದನ್ನ ಮಾಡ್ಬೇಕಂತೇಳಿ ಹೋದವನ ಬೆಳಿಗ್ಗೆ ಐದು ಗಂಟೆಕಂದ್ರ ಗುರುಗಳ ಸ್ನಾನಕ್ಕೆ ಹೋಗ್ತಾರ ಗಂಗಾ ನದಿಗೆ. ಹೋಗಿ ಆ ಪೈರಿ ಮ್ಯಾಲ ಅಡ್ಡ ಮಾಡ್ಕೊಂಡ್ರ ಕಬೀರ್ದಾಸ್ ಅಡ್ಡ ಮಾಡ್ಕೊಂಡ. ಅಡ್ಡ ಮಾಡ್ಕೊಂಡ ಗುರುಗಳು ಎದ್ದು ಬೆಳಗಿನ ಬ್ರಹ್ಮಿ ಮುಹೂರ್ತ ಬಂದ್ರು. ಬಂದ ಕೆರಿಂದ ಇಳಿದು ಹೊಂಟ್ರು. ಏಕದಮ್ಮ ಕಬೀರ್ದಾಸನ್ನ ತುಳಿದ್ರು. ಅವ್ರು ಕ ಗುರುಗಳು ಏನ್ ಮಾಡ್ರು, ಯಾವುದೋ ಪಶುವಿನ ತುಳಿದ್ನಿ ಪಕ್ಷಿನ ತುಳಿದ್ನಿ ಅಂದವ್ರ ಗಡಬಡಿಸ್ಯಾರ ಅವ್ರು. ಎದ್ದವನ ಯಪ್ಪ ಅಂತ ಹೇಳಿ ನಮಸ್ಕಾರ ಮಾಡ್ದ. ಈಗಾರ ನಮ್ಗೆ ಆಶೀರ್ವಾದ ಆತ್ರಿ ಗುರುವಿನಿಂದ, ಆಹಾ ಹಾ ದೊಡ್ಡ ಶಿಷ್ಯಪ್ಪ ಅಂಥೇಳಿ ಅವ್ರಿಗೆ ಆಶೀರ್ವಾದ ಮಾಡಿದ. ಗುರುಗಳು ಆಶೀರ್ವಾದ ಮಾಡ್ರು. ಅವಾಗ ನಾಮಸ್ಮರಣೆ ಮಾಡಕ್ ಐತಿದ ಯಾರ್ರಿ ಕಬೀರ್ದಾಸ್. ನಾಮಸ್ಮರಣೆ ಮಾಡ್ಕೋತ ಮಾಡ್ಕೋತ ಹಂಗ ಆತ ಒಟ್ಟೆ ಎಡ್ಬಿಡ್ದ ನಾಮಸ್ಮರಣೆ ಮಾಡಕ್ ಐತಿದ. ನಾಮಸ್ಮರಣೆ ಮಾಡುವಾಗ ಜ್ಞಾನೇಶ್ವರ ಮಹಾರಾಜರ ದಿಂಡೆ ಬಂತು. ದಿಂಡೆ ಎಲ್ಲಿ ಬಂತು? ಇವನ್ ಮನೆ ಮುಂದ ತುಳಸಿ ಗಿಡ ಇತ್ತು. ಕಬೀರ್ದಾಸನ ಮನೆ ಮುಂದೆ ತುಳಸಿ ಗಿಡ ಇತ್ತು. ಏ ಇಲ್ಲೇ ಮತ್ತ ನಮ್ಮ ಭಗವದ್ ಭಕ್ತ ಅದಾನ ಇಲ್ಲೇ ಅಂತೇಳಿ ಅಲ್ಲೇ ಇದನ್ ಮಾಡ್ರಿ ಅವ್ರು ವಸ್ತಿ. ದಿಂಡೆನ ಅಲ್ಲೇ ತೆರ್ಬಿರಿ, ದಿಂಡೆ ತೆರ್ಬಿರು. ದಿಂಡೆ ತೆರ್ಬಿಕರ್ನ ಇಲ್ಲಿ ಮತ್ತು ಕಬೀರ್ದಾಸನ ಮನ್ಯಾಗ ಏನು ದಸ್ತಾನ ಇದ್ರಕಲ್ಲ, ಮತ್ತ ಹೆಂಡತಿ ಅವ ಇಬ್ರು ಕೂಡಿ ಮಾತಾಡಕೈತ್ರು. ಹೆಂಗ್ ಮಾಡ್ದ ಸಂತರಿಗೆ ಊಟ ಪ್ರಸಾದ ಮಾಡ್ಸೋನು, ಏನ್ ಮಾಡ್ಸೋಣ್ರಲ್ಲ ತಾಕಿ ಒಂದ್ಲು ಎಲ್ಲಾರು ಹೋಗಿ ಉದ್ರಿ ಅಂಗಡ್ಯಾಗ ತೊಗೊಂಬರೋವ್ರಿ ಅಂತ ಹೇಳ ಹೇಳು. ಹೋದೆವು. ಹೋದ ಹೋದಕ್ಕಂತ ಒಂದು ದೊಡ್ಡ ಶೆಟ್ಟಿ ಅಂಗಡಿಗೆ ಹೋದ. ಹೋಗೋದಕ್ಕ ಹಿಂಗೆ ಹಿಂಗ್ರಿ ನಮ್ಮ ಮನೆಗೆ ಸಂತರು ಬಂದಾರು, ಸಂತರಿಗೆ ನಾವು ಒಟ್ಟ ಪ್ರಸಾದ ಮಾಡಿ ಹಾಕ್ಬೇಕೈತಿ, ಏನ್ರ ನಮ್ಗೆ ಇಂಥ ಸಾಮಾನು ಕೊಡ್ರಿ ರೇಷನ, ನಿಮಗೆ ರೊಕ್ಕ ನಾವು ಒಂದು ಎಂಟು ಹತ್ತು ದಿವ್ಸ ಬಿಟ್ಟು ಕೊಡ್ತು ಅಂತ ಅಂದ್ರೆ. ಅವ ಏನು ಮಾಡಿದ್ದ, ನಾ ಕೊಡ್ತೀನಿ ಕರೆ, ನಿನ್ನ ನಿಮ್ಮ ಹೆಣ್ಮಕ್ಳು ನಮಗೆ ಹಚ್ಕೊಡ್ಬೇಕಂತಂದ ನಾವು. ಅವ ಅವ ಶೆಟ್ಟಿ ಎಲ್ಲಿ ಇಟ್ಟಿದ್ದ, ಇವರ ಹೆಣ್ಮಕ್ಳ ಮ್ಯಾಲ ಮನ್ಸಿಟ್ಟು ಕೊಡ್ತೀನಿ ಹಚ್ಕೊಡೋದಂತ ಅಂದಾನ. ಏ ಇಲ್ಲ, ನಾನು ಹೋಗಿ ವಿಚಾರ ಮಾಡ್ಕೊಂಡ್ ಬರ್ತೇನೆ ಅಂತೇಳಿ ಮನೆಗೆ ಹೋದ. ಶೆಟ್ಟಿ ಮತ್ತು ರೇಷನ್ ಕೊಡ್ತಾನಂತ, ಮತ್ತು ಹೆಂಗೆ ಮಾಡೋದ, ನೀನು ನಿನ್ನ ಕಳಿಸ್ಬೇಕಂದ ನಾನು. ಆಕಿ ವಿಚಾರ ಭಾಳ ತೆಲುವಣ ಶ ಭಾಳ ಇದ್ರ ಶಾನೆ ಇದ್ದಳು. ಮಹಾತ್ಮರ ಸಂತೋಷ ಪಟ್ರಿ ಸಾಕು, ಒಟ್ಟು ರೇಷನ್ ತೊಗೊಂಬಂದು ಬಿಡ್ರಿ. ಮಹಾತ್ಮರ ಮೇಲೆ ಎಷ್ಟು ಕಳವಳ ನೋಡ್ರಿ ಆಕೆ ಅದ.
ತೊಂಬರಕ್ ಹೋದ, ತುಂಬಂದ ರೇಷನ್ ತುಂಬಂದ. ಆತ ಅಡಿಗೆ ಮಾಡಿ ಎಲ್ಲಾರಿಗೂ ಊಟ ಮಾಡಿಸಿದ. ಊಟ ಮಾಡಿಸಿ ಆತ ಮನ್ಕೊಂಡ್ರು. ಆ ಅಲ್ಲ ಸಂತರೆಲ್ಲ ಇದಾದ್ರು. ಹೆಂಡತಿ ಕರ್ಕೊಂಡು ಹೋದ್ಲ. ಶ್ರಾವಣ ಮಾಸ ಜಿಟ್ ಜಿಟ್ ಮಳಿ ಇತ್ತ. ಕರ್ಕೊಂಡು ಹೋಗಿ ಬಿಟ್ಟ ಅವ್ರ ಮನಿಗೆ, ಅವ ಅಂಗಡಿಗೆ. ಹೆಂಡತಿನ ಇಲ್ಲಿ ಬಿಟ್ಟಕಂದು ಬಂದೆವು. ಇವ್ ಬಂದ ಕೂಡಲೇ ಏಕದಮ್ಮ ದರ್ವಾಜ ಬಂದ್ ಬಾಗ್ಲ ಬಂದ್ ಮಾಡಿದ. ಬಂದ್ ಮಾಡಿದ. ಬಂದ್ ಮಾಡಿಕಂದು ಏಕದಮ್ಮ ಭರತ್ ಮಾರ ಬಲತ್ ಮಾ ಕಳ ಹೋದ ಅಲ್ಲಿಗೆ. ಹ್ಞೂ ಹ್ಞೂ ಆಕಿ ಹೆಣ್ಣು ಮಗಳ, ಭಗವಂತ ನಿನ್ನ ಬಿಟ್ಟು ನಾನು ಯಾರು ಕಾಪಾಡೋರಿಲ್ಲಪ್ಪ ಇಷ್ಟ ಅನ್ಲೈಕ್, ನಿನ್ನ ಬಿಟ್ರೆ ನನ್ಗೆ ಯಾರೂ ಗತಿ ಇಲ್ಲ ಹರಿ ಅಂತಂದಳು. ಇಷ್ಟ ಅನ್ನೋದಕ್ಕಂತಂದ್ರ ಗೋರ್ಖಾನ್ ವೇಷ ಹಾಕೊಂಡ್ ಬಂದ ಅಕ್ಲಾನ್ ಕೋಟಿ ಬ್ರಹ್ಮಾಂಡ ನಾಯಕ. ಗೋರ್ಖಾನ್ ವೇಷ ಹಾಕೊಂಡ್, ಈಗ ಗೋರ್ಖಾಗಳು ಇಲ್ಲಿ ಬಿಡ್ರಿ, ಈಗ ಅವಾಗೆಲ್ಲ ಗೋರ್ಖಾಗಳ ಕಾಯ್ತಿದ್ರ. ಗೋರ್ಖಾಗಳು ವೇಷ ಹಾಕೊಂಡ್ ಬಂದವನ ದರ್ವಾಜ್ ಕಾಡ್ ದರ್ವಾಜ್ ಕಾಡ್ ಅಂದ್ರ ಕದಾ ತೆಗಿ ಕದಾ ತೆಗಿ ಅಂದ. ಕದಾ ತೆಗಿ ಅಂದ್ರೆ ಇವ್ ಅವಾಗ ಏಕದಮ್ಮ ಕದಾ ಬಿಡ್ಯಾನೈತಿ. ಶೆಟ್ಟಿ ಹಿಂದ್ ಸರ್ದ, ಹಿಂದ್ ಸರ್ದ ಕರ್ದ ಕದಾ ತೆಗ್ದ. ಏನ್ ಮಾಡಕತ್ತಿದ್ದೀನಿ ಅಂತಂದವ. ಯಾರ? ಪರಮಾತ್ಮ ಗೋರ್ಖಾ. ಅವನ ಪರಮಾತ್ಮ ಆಗಿದ್ದ. ಹ್ಮ್ ಗೋರ್ಖಾನ್ ವೇಷ ಹಾಕೊಂಡ. ಮತ್ತ ಅವ ಏಕದಮ್ಮ ಯಾವ ಶೆಟ್ಟಿ ಬಡ್ಯಾಕ ಹೋದ ಅವನು. ಯಾವನ? ಅಕ್ಲಾಂಡ್ ಕೋಟಿ ಬ್ರಹ್ಮಾಂಡ ನಾಯಕನ ಗೋರ್ಖಾನ್ ಬಡ್ಯಾಕ ಹೋದ. ಈ ಕೈ ಹೆಂಗ್ ಮೇಲೆ ಎದ್ದು ನೋಡ್ರಿ ಹಂಗ ನಿಂತ. ಇದನ್ನ ಸಾಕ್ ಹೋದ, ಅದು ಹಂಗ ನಿಂತು. ಎರಡು ಕೈ ಹಂಗ ನಿಂತು, ಒಟ್ಟ ಅಳಗಾಡ್ಲಿಲ್ಲ. ಇದೇನಪ್ಪ ಇದ? ನಾಮಸ್ಮರಣಿ, ಗುರುವಿನ ಮಗ ಆಗಿ ನಾಮಸ್ಮರಣೆ ಮಾಡೋದು. ಕೈ ಹಂಗ ನಿಂತು ಮತ್ತ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡ್ಬೇಕಂತಂದ್ರ ಹ್ಞೂ ಹ್ಞೂ ಇಲ್ಲೆಲ್ಲ ಅಲ್ಲಿ ಆ ತಾಯಿಗೆ ನಮಸ್ಕಾರ ಮಾಡೋಣ, ಅಲ್ಲಿ ತಪ್ಪು ಮಾಡಿ ಅಲ್ಲಿ ನಮಸ್ಕಾರ ಮಾಡೋಣ. ಅಲ್ಲಿ ನಮಸ್ಕಾರ ಮಾಡಿದ. ಕೈಗಳ ಹೆಂಗಿದ್ದು ಹಂಗ ಅದು. ಮತ್ತ ಆಕೆನ ಕರ್ಕೊಂಡು ಹೋಗಿ ಕರ್ನ ಮನೆಗೆ ಬಿಟ್ಟು ಮಾತಾಡ್ ರೇಷನ್ ಕೊಟ್ಟು ಕಂದ ಬಂದ್ರಿ ಶೆಟ್ಟಿ ಬಂದ. ಹಂಗ ನಾಮಸ್ಮರಣೆ ನಡೀತದ. ನಾಮಸ್ಮರಣೆ ಮಾಡ್ಕೊತ ನನ್ನ ಇದನ್ನ ಸಂತರು ಇವೆ ವಿಚಾರ ಮಾಡ್ತಿದ್ದ. ನಾಮಸ್ಮರಣೆ ಗುರುವಿನ ಮಗ ಆಗಿ ಮಾಡಕತ್ತಿದ್ ಮತ್ತವ. ಆ ನಂತರ ಮತ್ತೂ ಒಂದ್ಸಲ ಅವಂದ ಹೇಳು ಹಳ್ಳಿ ಅವಂದ ಮುಗಿಸ್ಕೊಂಡು ಮತ್ತು ಮತ್ತೂ ಒಂದ್ಸಲ ದಿಂಡಿ ಅವನ ಮನೆಗೆ ಬಂತು. ಅಟೋತ್ತಿಗೆ ಮಗ ಹುಟ್ಟಿದ್ದ, ಮಗ ದೊಡ್ಡ ಮಗಿದ್ದ, ಕಮಲ್ದಾಸ್ ಅಂತೇಳಿ.
ಅವಾಗ ದಿಂಡೆ ಬತ್ತು, ದಿಂಡೆ ಬರಾನ ಏನು ಮಾಡಿದಪ್ಪ ಅಂತಂದ್ರ ಮನ್ಯಾಗ ನೋಡ್ರಿ ಏನೂ ಇದಿಲ್ಲ ದಾಸ್ತಾನ. ಅಪ್ಪಗ ಮಗ ಹೇಳ್ತಾನ, ಯಪ್ಪ ಹೋಗಿ ಆ ಅಂಗಡ್ಯಾಗ ತುಂಬರು ನಡಿಪ, ಎಷ್ಟು ಬೇಕಾಕೈತಿ ಅಷ್ಟು ತೊಗೊಂಡ್ ಬರ್ನು ಅಂತೇಳಿ ಹೋದ್ರ. ರಾತ್ರಿ ಹೋದ್ರ. ಹೋಗಿ ಕೆರ್ದ ಕದ ಕಿಟಕಿ ತೆಗೆದು ಕೆರ್ದ ಏನು ಮಾಡಕೈತ್ರಪ್ಪ ಅಂತಂದ್ರೆ ತಮ್ಗೆ ಎಷ್ಟೆಷ್ಟು ಬೇಕು ರೇಷನ್ ಎಷ್ಟೆಷ್ಟು ತೊಗೊಳಕೈತ್ರ. ತಗೊಂಡ ಮತ್ತು ಮಾಲಕ ಅಲ್ಲಿ ಅಂಗಡ್ಯಾಗನ ಮಣ್ಕೊಂಡಿದ್ದ, ಅವ ಅಂಗಡ್ಯಾಗ ಮಣ್ಕೊಂಡಿದ್ದ. ಆ ಎಲ್ಲ ಕೊಟ್ಟ ಕೊಟ್ಟಕಂದು ಇನ್ನು ಇಳಿತ ಇಳ್ಯಾಕ ಹೊಂಟಿದ್ದ. ಅದು ಕಾಲು ಜಾರಿದ್ದನ್ನು ದಪ್ಪ ತಿಳಿ ಏನು ಬಿತ್ತು ಚೀಲ. ಅವ ಕಿತ್ಕೊಂಡು ಮಾಲಕ್ ಎದ್ದ. ಮಾಲಕ್ ಕಿತ್ಕೊಂಡು ಎದ್ದವನ್ನ ಏನ್ ಮಾಡಿದಪ್ಪ ಅಂತಂದ್ರ ಕಾಲಿಡ್ ಜಗಾಕೈತಿದ್ದ. ಯಾವಂದ? ಕಮಲ್ ದಾಸಂದ. ಕಮಲ್ ದಾಸಂದ ಕಾಲಿಡ್ ಜಗಾಕೈತಿದ. ಅವ ಭಕ್ತ ಕಬೀರ ಮಗನ ಕೈ ಹಿಡ್ದು ಜಗಾಕೈತಿದ ಆ ಕಿಟಕಿಯಾಗ. ಅದು ಅಪ್ಪ ಇದ ಬಿಡುದಿಲ್ಲ ಮಾತ್ರ, ಇದು ನಮ್ಮದ ಭಾಳ ಅಸಹ್ಯ ಆಕೈತಿ, ನೀ ಚಂಡ ತಗೊಂಡ್ ಹೋಗಿ ಕರಂದ ನನ್ನ ಚಂಡ ತೆಗಿ, ತೆಗೆದ್ಕಂದ್ ಹೋಗಿ ಸಂತರಿಗೆ ಮಾತ್ರ ಅಡಿಗೆ ಮಾಡಿ ಹಾಕೋಪ್ಪ ಅಂದ. ನೀನೆಲ್ಲ ನೋಡ್ರಿ ಪಬ್ಲಿಕ್ ಆಕೈತಿ, ನಮ್ದೆಲ್ಲ ಇದಾಕೈತಿ ಮರ್ಯಾದೆ, ಒಟ್ಟ ಅಷ್ಟು ಮಾಡ ಅಂತಂದ ನಮ್ಮ ಮಗ ಹೇಳಿಬಿಟ್ಟ ತಂದೆಗೆ. ತಂದೆ ಅವ್ನು ಹೇಳಿದ ಅಂದ, ಅವನು ಏಕಮ್ಮ ಚಂಡನ ತಗೊಂಡು ಹೋದ. ಚಂಡ ತಗೊಂಡು ಹೋದ. ತಗೊಂಡು ಹೋಗಿ ಅಡಿಗೆ ಮಾಡಿ ಹಾಕ್ರು. ಒಳಗೆ ದುಃಖ ಇರೋದ ಮಾತು ಅದನ್ನ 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 ಮಾಡುವಂಗಿಲ್ಲ. ಅದನ್ನ ಯಾಕೆ ಮಹಾತ್ಮರನ್ನ ಸಂತೋಷ ಪಡಬೇಕೈತೆ ಅಲ್ಲಿ. ಅಡಿಗೆ ಮಾಡಿ ಹಾಕ್ರು, ಊಟ ಮಾಡ್ರು, ಮನ್ಕೊಂಡ್ರು. ಮತ್ತು ಇವ ಮಾಲಕ್ ಎದ್ದ ಶೆಟ್ಟಿ, ಇದು ಚೆಂಡು ಇಲ್ಲ, ಇದು ಯಾರ್ದೈತಿ ಹಣದ ಅಂದವನ ಏನು ಮಾಡಿದ, ಅದನ್ನ ಓದ ಊರ್ ಹೊರಗೆ ಅಗಸಿ ಬಾಗಿಲು ಕಟ್ಟಿದ. ಚೆಂಡಿಲ್ಲ ಕೂನತೈತಿ ಇವ್ರ ಇವ್ರ ಅನ್ನೋದ. ಅಗಸಿ ಬಾಗಿಲು ಕಟ್ಟಿದ. ಕಟ್ಟಾನ ಇವರು ಸಂತರೆಲ್ಲರೂ ಮತ್ತೆ ಎದ್ದು ನಡೆದ್ರಲ್ಲ, ಜಳಕ ಮಾಡಿ ಊಟ ಹರಿಪಾಠ ಮಾಡ್ಕೋತ ಭಜನೆ ಮಾಡ್ಕೋತ ನಡೆದ್ರು. ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ರಾಮಕೃಷ್ಣ ಮಾಡ್ಕೋತ ನಡೆದ್ರು. ಅವಾಗ ದಡ್ರ ಏನು ಅಗಸಿ ಬಾಗಿಲು ಕಟ್ಟಿದ್ದಿಲ್ಲ, ಅವಾಗ ದಡ್ರ ಅಷ್ಟ ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಕೈ ಬಾರ್ಸಕತ್ತಿದ್ದು, ಚಂಡಿಲ್ಲ, ಕೈ ಇಲ್ಲ, ಚಂಡ ಬ ಕೈಯ ಬಾರ್ಸಕತ್ತಿದ್ದು ರಾಮಕೃಷ್ಣ ಹರಿ.
ಹಲೋ
ಅವಾಗ ಜ್ಞಾನೇಶ್ವರ ಮಹಾರಾಜರು ಏನ್ ಮಾಡ್ರು, ತೆರ್ಬಿರು ದಿಂಡೆ ದಿಂಡೆ ತೆರ್ಬಿರು.
ಹಲೋ.
ತೆರ್ಬಿಕೆರ್ದ ಏ ಗೋರಾ ಅಂದ್ರ, ಕಮ್ ಕಬೀರ ಅಂದ್ರ, ಕಬೀರ ಓಡಿ ಬಂದ ನಮಸ್ಕಾರ, ಇದ್ರ ಚಂಡ ಚಂಡ ಐತ್ರಿ ಅಂದ್ ಓಡಿ ಹೋದವನ್ ತೊಗೊಂಬಂದ. ಚಂಡ ತೊಗೊಂಬಂದ. ತೊಗೊಂಡ್ ಬಂದ ಏನ್ ಮಾಡಿದಪ್ಪ ಅಂತಂದ್ರ ಚಂಡ ಹಚ್ಚು ತಡಕಲ್ಲ.
ಕುಣ್ಯಾದಾಡಿ ಭಜನೆ ಮಾಡಕೈತಿ. ಯಾವ ಕಬೀರದಾಸನ ಮಗ ಕಮಲ್ದಾಸ್ ಕುಣಿದಾಡಿ ಭಜನೆ ಮಾಡಕೈತಿದ. ಮಹಾತ್ಮರ ಏನಪ್ಪಾ ಅಂತಂದ್ರ ನಾಮಸ್ಮರಣೆ ಬಿಟ್ಟು ಮತ್ತೊಂದು ಯಾವ ಸಾಧನೆ ಮಾಡಲ್ಲ. ಈಗ ಆದ್ರ ಮಹಾತ್ಮರು ಏನ್ ಹೇಳ್ತಾರಪ್ಪ ಅಂದ್ರ ನಾಮಸ್ಮರಣೆ ಮಾಡ್ರಪ್ಪ, ನಾಮಸ್ಮರಣೆ ಮಾಡಿದ ಯಾವ ವಾಯ ಹೋಗುದಿಲ್ಲ. ಅದಕ್ಕ ನಾಮಸ್ಮರಣೆ ಇಲ್ಲ. ದುರ್ಬಲ್ ಭಾಷಣ ತಾಕ ಭಾಷಣ ತಕ ಒಬ್ಬ ಫಕೀರ್ ಕೆಲಸ ಮಾಡ್ತದ್ದ. ಏನ್ ಮಾಡ್ತದ? ಮಂತ್ರಿ ಕೆಲಸ ಮಾಡ್ತದ್ದ. ಮಂತ್ರಿ ಕೆಲಸ ಮಾಡ್ತದ್ದ. ಅವ್ನು ದಿವಸ ಮೂರು ಟೈಮ್ ಹೋಗ್ತಿದ್ದ ಫಕೀರ್. ಅಕ್ಬರ್ ಬಾದ್ಶಾ ಎಲ್ಲಿ ಹೋಗ್ಕಾನು, ದಿವಸ ಮೂರು ಟೈಮ್ ಹೋಗ್ಕಾನು ಅಂತೇಳಿ ಹೋದ. ಹೋಗಿ ಇದು ಗುಡ್ಸಿದಪ್ಪನ ಗುಡ್ಡದ ಅಂತದ ಗುಡ್ದಾಗ ಮೈ ಮರ್ತ್ ಗೋರಾಣ್ಗೈತೆ ಮೈ ಮರ್ತ್ ಕುಣ್ದಾಡಿ ಭಜನೆ ಮಾಡಕತ್ತಿದ್ದ. ಇವ್ ಹೋಗಿ ಗಿಡದ ಮಾರಿ ನಿಂತಿದ್ದೆವು ಅಕ್ಬರ್ ಬಾದ್ಶಾ. ಅವ್ನು ನೋಡ್ಕೊತ ಚಲೋ ಇಂಥವ್ ನಮ್ಮ ಒಡೆದನಂದ್ರ ನಮ್ಮ ಒಡೆ ಪಾವನ ಆತಲ್ಲ ಅಂದ. ಅನ್ನೋದಕ್ಕಂತಂದ್ರ ಮತ್ತೆ ಅವನಿಗೀತ ಮುಂದೆ ಬಂದ ಮುಂದೆ ಬಂದ ಬಂದವನ ಕೂತಿದ್ದ ವಿಶ್ವಾಸದ ಮೇಲೆ ಫಕೀರ ಅಂದ. ಯಾಕ್ರಿ ಅಂತ ಹೇಳಿ ನಿತ್ತ. ನಿನಗೆ ನಾವು ಪಗಾರ ಕೊಡ್ತೀವಲ್ಲಪ್ಪ ಅಂತ ಕೇಳಿದ. ಏ ಪಗಾರ ಕೊಡ್ತಿರ್ಲ, ಪಗಾರ ಕೊಡ್ತೀರಿ, ಮತ್ತೆ ನೀ ಪಗಾರ ತಗೋತಿ, ನಮ್ಮ ರಾಜವಾಡ್ಯದಾಗ ಒಂದು ಸಲ ನಾಮಸ್ಮರಣೆ ಮಾಡ್ಬೇಕಲ್ಲ ಅಂತ ಕೇಳಿದ. ಹಾ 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 ಹಿಂಗೇನ್ರಿ ನೀವು ಪಗಾರ ಕೊಡ್ತೀರಿ, ಈ ಶರೀರ ನಿಮ್ಮ ಪಗಾರ ದುಡ್ದು ಮುಟ್ಟಿಸ್ತೈತೆ, ಮುಟ್ಟಿಸ್ತೈತಿಲ್ರಿ? ಈ ಶರೀರ ನಿಮ್ಮ ಪಗಾರ ಮುಟ್ಟಿಸ್ತೈತಿ. ಇವನ್ನೆಲ್ಲ ಯಾರು ಕೊಟ್ಟದಾರ? ಬಾಯಿ, ದನಿ, ಸ್ವರ, ಗಂಟ್ಲ, ಮೂಗ, ಕಿವಿ, ಕಣ್ಣ, ಇವನ್ನೆಲ್ಲ ಯಾರು ಕೊಟ್ಟದಾರು? ಅವಂಗೂ ಮುಟ್ಟಬೇಕ ಬೇಡ ಅಣ್ಣ. ನಾ ಇದನ್ನ ಕೇಳಿ ಅವಂಗ ವೈರಾಗ್ಯ ಬಂತು. ಯಾರಿಗೆ? ಅಕ್ಬರ್ ಬಾದ್ಶಾ. ನಾಮಸ್ಮರಣೆ ಅತಿ ನಾಮಸ್ಮರಣೆ ಬಿಟ್ಟು ಮತ್ತೊಂದು ಯಾವ ಸಾಧನೆ ಹೇಳಿಲ್ಲ. ನಾಮಸ್ಮರಣೆ ಮಾಡ್ರಪ್ಪ, ನಾಮಸ್ಮರಣೆ ನಮ್ಮ ನಾಮದೇವರಾಯರ ನಾಮಸ್ಮರಣೆ ಏನ್ ಎಡಿಬಿಡ್ದ ನಾಮಸ್ಮರಣೆ ಮಾಡ್ತಾರ ನಾಮದೇವರಾಯರ. ಹೆಂಗ್ ಮಾಡ್ತಿದ್ರು? ಇಲ್ಲ, ಅವ್ರಿಗೂ ಗುರುವಿನ ಮಗ ಗುರುವೇ ಇದ್ರಕ್ಕಿಲ್ಲ, ನಾಮದೇವರಾಯರಿಗೆ ಗುರುವನ್ನ ಇದ್ರಕ್ಕಿಲ್ಲ. ಗುರು ಇಲ್ದಾಗನ ನಾಮದೇವರಾಯನ ಚೆಕ್ ಮಾಡಕೈತ್ರಿ ಇವ್ರು. ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಏ ನಾಮ್ಯ, ನಾನು ಗುರ್ತ ಹೆಂಗಿರ್ತೀನಿ, ಗುರುವಿನ ಮಗ ಆದ್ರೆ ನಾನು ಗುರ್ತ ಹಿಡಿತಿ, ನಿನಗೆ ಗುರ್ತ ಹಿಡಿಯಕ್ ಆಗುದಿಲ್ಲ ಅಂತ ಹೇಳ. ಕಲ್ಬಿಲ್ಲಿ ಕಲ್ಬಿಲ್ಲಿ ಮಾಡಬೇಡ.
ನೀನು ಗುರುವಿನ ಮಗ ಆದ್ರ ನನ್ ಗುರ್ತ ಹಿಡಿತಿ, ಮತ್ತ ಹಠ ಮಟ್ಟ ನೀನು ಗುರ್ತ ಹಿಡಕ ಏ ನೀನು ಗುರ್ತ ಹಿಡಿತನು, ಮತ್ತ ನಾನು ಗುರ್ತ ಹಿಡಿಬೇಕಾರ ನಾ ಹೇಳಿದಲ್ಲಿ ಬರ್ತೇನೆ ಅಂದ. ಏ ಬರ್ತನ ಅಂತಂದ ಪರಮಾತ್ಮ. ಮುಂದ ನಾನ ರುಕ್ಮಾಯಿ ನಾನ ಇಬ್ರು ಬರ್ತು ಅವಾಗ ಗುರ್ತ ಹಿಡಿ ಅಂತಂದ. ಬರ್ರಿ ಅಂತ. ಮತ್ತ ಅಕ್ಲಾನ್ ಕೋಟಿ ಬ್ರಹ್ಮ ನಾಯಕ ದಿಂಡ್ರ ವಣಕ್ಕೆ ಹೋಗಿದ್ದ. ಹೋಗ್ಕ್ಯಾರಂದ ಏನ್ ಮಾಡಿದ, ದುರ್ಗ ಮುರುಗ್ಯಾರ ವೇಷ ಹಾಕೊಂಡು ಹೋಗಿದ್ದ. ದುರ್ಗ ಮುರುಗ್ಯಾರ ವೇಷ ಹಾಕೊಂಡು ಹೋಗಿದ್ದ. ಅವಾಗ ನಮ್ಮದೇ ಓಡಿ ಬಂದ ಪರಮಾತ್ಮ ಬರ್ತಾನು, ಅಮ್ಮ ಅಮ್ಮನೂ ಬರ್ತಾಳ ಅಂದ ಓಡಿ ಬಂದ. ಓಡಿ ಬಂದ ಕೆರಂದ ಇದನ್ನ ಏನು ಕೌಂಚಿ ಹುಲಿಸೋರು ಹೊಲಸೋ ಕೋಳಿ ಕೊಚ್ಚಿ ಡಬ್ಬಿ ದುರ್ಗವ ದುರ್ಗ ಕಾಡಾಕಿತ್ತಾರು. ನಮ್ಮ ಪರಮಾತ್ಮ ಬರ್ತಾನ ಸುಶಿ ಮಾಡೋದು ಬಿಟ್ಟು ಕೆರಂದ ಇವ್ರು ಏನು ಹೊಲಸಿ ಹಿಡಿಸಿದಾರ ಅಂತ ಅವ ಅನ್ನಕೈತಿದ್. ಅವ ಅವ್ರ ಅಂತ ತಿಳಿದಿಲ್ಲ, ಗುರ್ತನ ಹಿಡಿಯಾಕಾಗ್ಲಿಲ್ಲ ಅವಾಗ. ಮತ್ತ ಆ ಒಂದಿಷ್ಟ ಪಾತ್ರೆ ಇತ್ತು, ಆ ಪಾತ್ರೆಯಾಗ ಒಂದು ಹಿಂಡು ಕೋಳಿ ಎಲ್ಲ ಕೋದ್ ಹಾಕಿದ್ರು, ಅದು ತುಂಬಲಿಲ್ಲ. ಅದು ಇದು ತುಂಬಲಿಲ್ರಿ ಸ್ವಾಮಿ ಅಂತ ಹೇಳಿ ಆಯ್ತು ರುಕ್ಮಾಬಾಯಿ. ಏ ಅವನು ಕೊಯ್ ಅವನು ಕೋದ್ ಹಾಕಂತಂದು. ಯಾರಂದ್ರು ಪರಮಾತ್ಮ ಅಂದ. ಅವನು ಕೊಯ್ಯಾಕ ಹಿಡ್ಕೊಂಬರಕ ಕಿತ್ಕೊಂಡು ಓಡಾಕ ಹೋಗ್ತದ ನಮ್ಮ ಪರಮಾತ್ಮ ಬರ್ತಾವ, ನೀವು ಎಲ್ಲಿ ಹೊಲಸು ಹಿಡಿಸಿದ್ರಿ ಅಂತೇಳಿ. ಅವಾಗ ಓಡಿ ಹೋದ. ಅಲ್ಲೋ ಪರಮಾತ್ಮ, ನೀ ಮತ್ತೆ ಅಲ್ಲಿ ಬರ್ತನಂದಿದ್ದಿ, ನೀ ಬರ್ಲಿಲ್ಲಾಕ? ಮತ್ತು ಅಲ್ಲಿ ಏನು ದುರ್ಗ ಮುರಿಯಾರು ಬಂದರು, ತಾನೇ ತಂದಾನೆ ಸುಳ್ಳು ಹೇಳ್ಯಾನೆ, ಯಾ ಯಾತ್ ಬೇಕು ಅತ್ತಲ್ಲ ಅಡ್ಡು ಕಟ್ಕೋತ ನನ್ನ ಕಟ್ಯಾಕ ಬಂದಿದ್ದ ಹೇಳಕೈತಿದ. ಏ ನಾನ ಹಂಗಾಗಿ ಬಂದಿನ ಅಂದ ಅವ್ನ್ ಪರಮಾತ್ಮ, ನಾನಾ ಸುರ್ಪಾಗಿ ಬಂದೀನಿ, ಮತ್ತ ಇನ್ ಹಂಗ ಗುರ್ತ ಹಿಡ್ತೀನಿ ಅಂದ. ನೀ ಹಂಗ ಬರ್ತಿ ಬಾ ಗುರ್ತ ಹಿಡ್ತೀನಿ ಅಂದವ್. ಯಾವ ನಾಮದೇವರಾಯ ಪೂಜೆ ಮಾಡಕ್ ಹತ್ತಿದ್ದೀವ, ಪೂಜೆ ಮಾಡಕ್ ಹತ್ತಿದ್ದ, ನೀ ಪೂಜೆ ಟೈಮ್ ಬರ್ತ ನೋಡ ಅಂತಂದ. ಯಾರ? ಅಕ್ಲಾನ್ ಕೊಟ್ಟು ಬ್ರಹ್ಮಾಂಡ ನಾಯಕ ವಿಠಲ ಬರ್ತನ ಅಂತಂದ. ಇವ್ ಪೂಜೆ ಮಾಡಕ್ ಹತ್ತಿದ್ದ, ತುಳಸಿ ಗಿಡ ಪ ಸುತ್ತ ಹಾಕತ್ತಿದ್ದ. ಪೂಜೆ ಮಾಡಿ ಸುತ್ತ ಅಯ್ಯೋ ಆಗ ಒಂದಿಷ್ಟ ಕೀಡಿ ಹಾಕಿ ಕೂತಿದ್ದ. ಎಲ್ಲಿ? ಆ ತುಳಸಿ ಗಿಡದ ಮ್ಯಾಲ. ತುಳಸಿ ಗಿಡದ ಮ್ಯಾಲ ಕೂತಿದ್ದ. ಇದೇನು ಒಪ್ಪ ಇದ ತೆಗ್ದವನನ್ನ ಇಷ್ಟ ಇಷ್ಟ ಅದನ್ನೇನು ಮಾಡ್ಲಿ ಇಷ್ಟ ಮಾಡಿಬಿಟ್ಟ. ಅವಾಗ ಗುರ್ತ ಹೇಳಕ್ಕಾಗ್ಲಿಲ್ಲ ಅವಾಗ. ಯಾರಿಗೆ? ನಾಮದೇವ್ರ ಯಾರಿಗೆ? ಯಾಕಪ್ಪ ಗುರುವಿನ ಮಗ ಆಗ್ಬೇಕೈತೆ, ಗುರುವಿನ ಮಗ ಆಗಪ್ಪ, ಗುರುವಿನ ಮಗ ಆಗಂತ ಪರಮಾತ್ಮ ಎಟ್ ಹೇಳ್ತದ್ದ. ಆದ್ರೆ ಭಗವಂತನ ಕೂಡ ಊಟ ಮಾಡ್ತಿದ್ದ, ಭಗವಂತನ ಕೂಡ ಆಡ್ತಿದ್ದ, ಭಗವಂತನ ಕೈಯಲ್ಲಿ ತಾವು ಉಂತಿದ್ದ. ಆದ್ರೆ ಏನೈತ ಅವನಲ್ಲಿ? ಗುರುವೇ ತೋರ್ಸದಲ್ಲದೆ ಕಾಣಿಸದನ್ನ ಸಾರಿ ಚೆಲ್ಲಿದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದನ್ನ ಸಾರಿ ಚೆಲ್ಲಿದ ಮುಕುತಿ. ಯಾಕಂತಂದ್ರ ಗುರುವಿನ ಮಕ್ಕಳಾಗ್ಬೇಕು. ಗುರುವಿನ ಮಕ್ಕಳಾದ್ರೆ ನಾಮಸ್ಮರಣೆ ಗಡವಾಕತಿ, ನಾಮಸ್ಮರಣೆ ಗಡವಾಗ್ತಾರ, ನಾವು ದೌಡ್ ಸಟ್ನ ಗುರುವಿನ ಮಗನ ಆಗ್ಬೇಕು. ಅವಾಗ ಗುರ್ತ ಹಿಡ್ಯಾಕಾಗಲಿಲ್ಲ, ನೋಯ್ ತಗೊಂಡು ಹೋದ. ಅಲ್ಲಪ್ಪ ಬರ್ಲಿಲ್ಲ, ನೀ ಪೂಜೆ ಮಾಡಾಕತ್ತೀನಿ, ನೀ ಬರ್ಲಿಲ್ಲ ಅಂದ. ಅಲ್ಲಿ ಹೋಮರ ನೋಡಿಲ್ಲ, ಇಂದಿಟ್ಟ ಖರ್ಚಾಗಿತ್ತು ನೋಡ್ದ ಅಂದ. ಅಲ್ಲಿ ಬಂದ ಆ ತುಳಸಿ ಗಿಡ ಮೇಲೆ ಕೂತೀನಿ, ತೆಗೆದು ಹಿಂಗೆ ಉಗುದಿಲ್ಲ ಅಂದ. ಆ ಹಿಂಗಾಗಿ ಬಂದಿದ್ದೆ ಅಂದ. ಹೌದು ಬಂದೀನಿ, ಮತ್ತ ನಿನಗ ಗುರ್ತ ಹಿಡ್ಯಾಕಾಗೋದಿಲ್ಲ, ಗೋರಾನ ಮನಿಗೆ ಹೋಗಿ ನೀನ ಪ್ರಸಾದಕ್ಕ ನಮ್ದೇ ಜ್ಞಾನೇಶ್ವರ್ ಬರ್ತಾರೋ ಅವಾಗ ನಿನ್ಗ ಗುರ್ತಾಕೈತೆ ಅಂದ. ಆಟೋತ್ತಿಗೆ ಅಂತಂದ್ರ ಜ್ಞಾನೇಶ್ವರ ಮಹಾರಾಜ್ರ ದಿಂಡಿ ಬಂದಿತ್ತು. ದಿಂಡೆ ಬರ್ದಕ್ಕಂತಂದ್ರ ಗೋರಾನ್ ಮನಿಗೆ ಪ್ರಸಾದಕ್ಕ ಗೋರಾ ಕರ್ಕೊಂಡು ಹೋದ. ಗೋರಾ ಕರ್ಕೊಂಡು ಹೋದ ದಿಂಡೆ ಅಲ್ಲ ಎಲ್ಲಾನು ಸಾಲ್ಕ ಕುಣಿಸಿದ ಗೋರಾ ಕುಂಬಾರ. ನಾಮಸ್ಮರಣೆ ಅಂತಿಂತದ್ ಹುಚ್ಚ ಐತಿರ್ಕಿಲ್ಲ ಯಾರಿಗೆ? ಗೋರಾಗ ಮೈ ಕಬರಿಲ್ಲ. ನಿನ್ನ ಮಹಾತ್ಮರು ಹೇಳ್ರಿ ನೋಡ್ರಿ, ಮೈ ಕಬರಿಲ್ಲ, ಮಗ ಬಂದ್ರು ಗುರ್ತ ಇರ್ಕಿಲ್ಲ, ಭಗವಂತನಲ್ಲಿ ಇದಾಗಿದ್ದ ಲೀನ್ ಮಗನ್ ತುಳದ ಕೈ ಕಡ್ಕೊಂಡ. ಯಾಕಪ್ಪ ಅಂತಂದ್ರ ಭಗವಂತನ ಹುಚ್ಚ ಹತ್ಬೇಕು ಜನರಿಗೆ. ಹುಚ್ಚ ಅನೇಕ ತರ ಅದ, ಹೆಜ್ಜೆಜ್ಜೆ ಹುಚ್ಚದಾವ. ಆದ್ರ ಹುಚ್ಚ ಯಾವ್ದು ಹತ್ಬೇಕು? ಭಗವಂತನ ಹುಚ್ಚ ಹತ್ಬೇಕು. ಅಂದ್ರ ಮಾನವ ಜನ್ಮ ಸ್ವಾರ್ಥ ಆಕೈತಿ. ಈ ಜನ್ಮಕ್ಕೆ ನಾವು ಬಂದ ಸ್ವಾರ್ಥ ಆಕೈತಿಪ್ಪ. ಭಗವಂತನ ಹುಚ್ಚ ಸ್ವಲ್ಪ ಹತ್ಬೇಕು, ಭಾಳ ತೊಡ್ಯಾರ. ಯಾಕಪ್ಪ ಅಂತಂದ್ರೆ ಇದು ಹಂಗ ಪುಸ್ಗಳು ಬಂದು ಪುಸ್ಗಳು ಹೋಗೋದಲ್ಲ. ನಾಮಸ್ಮರಣೆ ಮಾಡ್ಬೇಕಾರೆ ಗುರುವಿನ ಮಕ್ಕಳ ಆಗ್ಬೇಕು. ಗುರು ತೋರಿಸೋದಲ್ಲ ಹೇಳ್ತಾರೆ ಕನ್ನಡದಾಗ ಪುರಂದರ ದಾಸರು ಹೇಳ್ತಾರು. ಯಾಕಪ್ಪ ಅಂತಂದ್ರ ಮುಖ್ಯ ಮೇನ್ ಹೆಣ್ಣು ಮಕ್ಕಳಿಗೆ ಸದ್ಗತಿ ಐತಿ, ಐತಿಲ್ರಿ? ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಸದ್ಗತಿ ಯಾರಿಗೆ ಕಡೆಯಿಂದ ಐತಿ? ತನ್ನ ಪತಿದೇವನ ಕಡೆಯಿಂದ ಹೆಣ್ಣು ಮಕ್ಕಳಿಗೆ ಸದ್ ಸದ್ಗತಿ ಐತಿ. ಇವರಿಗೆ ಸದ್ಗತಿ ಬೇಕಾ ಬೇಡ? ಗಂಡು ಮಕ್ಕಳಿಗೆ ಗೌಡ್ರ ಬೇಕಾ ಬೇಡ್ರಿ? ಹಾ, ಗುರುವಿನ ಮಾಡ್ಕೊಂಡ್ರ ಸದ್ಗತಿ ಐತಿಪ್ಪ. ಸದ್ಗತಿ ಆಗ್ಬೇಕಾದ್ರೆ ಗಂಡು ಮಕ್ಕಳಿಗೆ ಗುರುವಿನ ಮಕ್ಕಳಾಗ್ಬೇಕು. ಯಾಕಪ್ಪ ಅಂತಂದ್ರ ಗುರುವು ತೋರಿಸದಲ್ಲದೆ ಕಾಣಿಸನ್ನ ಸಾರಿ ಚೆಲ್ಲಿದ ಮುಖತಿ. ಮಹಾತ್ಮರ ಎಷ್ಟು ಪದೇ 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 ಹೇಳ್ತಾರೆ. ಗೋರ ಕುಣಿಸಿದ ಎಲ್ಲಾರನ್ನು ಸಾಲ್ಕ ಕುಣಿಸ್ಕ್ಯಾರ ಪಕ್ವಾನ ಅಡಿಗೆ ಮಾಡಿ ಊಟ ಮಾಡ್ಸಕ್ ಐತದಿ. ಅದು ನೀಡಿದ ನೀಡಿದ ಕೂಡಲೇ ಜ್ಞಾನೇಶ್ವರ ಮಹಾರಾಜರು ಏನ್ ಮಾಡ್ರು, ಗೋರ ಗಡಿಗೆ ಯಾವ್ಯಾವ ಸುಟ್ಟದವು ಯಾವಿಲ್ಲ ನೋಡು, ನೀನು ಸೊಳಕೆ ತಗೋ ಗಡಿಗೆ ಗಡ್ಸೋದ ತಗೊಂಡ. ಮತ್ತು ಗುರುವಿನ ಆಜ್ಞೆ ಮೀರದಾಕ್ ಬರೋದಿಲ್ಲ. ಗಡಿಗೆ ಗಡ್ಸೋದನ್ನ ಸೊಳಕೆ ತಗೊಂಡ ತಗೊಂಡ್ ಹೋಗಿ ಬಡ್ಕೋತ ಹೋದ. ಎಲ್ಲ ಶಬ್ದ ಆಗಿದ್ದು, ಭಗವಂತನಲ್ಲಿ ಲೀನಾಗಿದ್ದು. ಕಡಿ ಲಾಸ್ಟ್ ಬತ್ತ ಎಲ್ಲಿ ನಾಮದೇವ್ರ ತಲೆಗೆ ಬತ್ತ.
ಓ ನಾನು ಉಣ್ಣಾಕ ಕುಣಿಸ್ಕಂದ ನನ್ನ ತಲೆಗೆ ಬಡಿಯಾಕ ಬಂದಿ ಅಷ್ಟು ಅನ್ನೋದಕ್ಕಂತ್ರ ಕಿತ್ಕೊಂಡು ಓಡಿ ಹೋದ. ಇದು ಬಿ ಕಚ್ಚ ಹಾಯ್ರಿ ಕಚ್ಚ ಹಾಯ್ರಿ ಯಾರಂದ್ರು ಗೋರಾ ಅನ್ನಕೈತಿ ಇದು ಕಚ್ಚ ಹಾತಿ. ನಾಮ್ದೇವ ಭಗವಂತನ ಜೋಡಿ ಉಣ್ತಿದ್ದ, ಭಗವಂತನ ಜೋಡಿ ಅಡ್ಡಾಡ್ತಿದ್ದ. ಆದ್ರೆ ಇದು ಕಚ್ಚ ಆತ್ರಿ ಕಚ್ಚ ಆತಿ ಅಂತೇಳಿ ಯಾರು ಹೇಳ್ರು? ಗೋರಾ ಕುಂಬಾರ ಹೇಳ್ದ. ಅವಾಗ ಓಡಿ ಹೋದ. ಯಾವ ಎಲ್ಲಿ ಹೋದ? ಇವ್ದ ಗೋರಾ ಓಡಿ ಹೋದ. ಎಲ್ಲಿ? ಪರಮಾತ್ಮನ ಕಡೆ ಓಡಿ ಹೋದ, ಇಟ್ಟಲ್ ಕಡೆ. ಯಾಕೋ ಗೋರಾ ಅಂದ. ಅಲ್ಲ ನಮ್ದೇವ ಅಂದ. ಇಲ್ಲ ಗೋರಾನ್ ಮನ್ಯಾಗ ನಾನು ಅಸಹ್ಯ ಮಾಡ್ರು ಉಣ್ಣಾಕ ಕುಣಿಸ್ಕಂದ ತಲಿಗ್ ಬಡದಪ್ಪ ಗೋರಾ ಅನ್ನೋದಕ್ಕಂದ್ರ ಅಲ್ಲ ಅವನು ಕೈ ಕಡ್ಲ ಅಂದ್ಬಿಟ್ಟು. ಯಾರಂದ್ರು? ಪರಮಾತ್ಮ ಅಂದ ವಿಠಲ. ಅವನ ಕೈ ಕಡ್ಲ ಅಂತಂದ. ಆ ಕೈ ಕಡಿಲಿ ಅನ್ನೋ ಸಲುವಾಗಿ ಕೈ ಅಡ್ಡು ಹೋಗ್ಬೇಕತ್ತ. ಯಾ ಇಬ್ರು ಹಂಡ್ರ ಮಾಡಿಕೊಂಡ್ರ ನೀನು ಹೇಳ್ರಲ್ಲ ಮಾರಾದ್ರೆ ಅದು ಅಡ್ಡು ಕೈ ಹೋಗ್ಬೇಕಾತ್. ಪರಮಾತ್ಮ ವಾಣಿ ಇದಾಗುದಿಲ್ಲ, ಕೈ ಹಾದು. ಅವಾಗ ಅವಂದು ವ್ಯವಸ್ಥೆ ಯಾರು ಮಾಡವ್ರ? ಹೆಂಡ್ರಂತಿ ಮುಟ್ಟಂಗಿಲ್ಲ, ಹೆಂಡ್ರ ಮುಟ್ಟಂಗಿಲ್ಲ. ಮುಂದ ಅಕ್ಲಾಂಡ್ ಕೋಟಿ ಬ್ರಹ್ಮಾಂಡ ನಾಯಕನಾಗಿ ಏನಾಗಿ ಬಂದ, ಒಂದು ರಂಗನ ವೇಷ ಹಾಕೊಂಡು ಬಂದ. ಯಾದಕ್ಕೂ ಹುಚ್ಚಾಕನ್ರಿ ಪರಮಾತ್ಮ? ಭಾವ ಶುದ್ಧ, ಭಾವ ಪ್ರಥಮ ಭಾವ ಶುದ್ಧ ಅದರ.
ಆ.